ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel SS Fashion Tech. Friends, ಇವತ್ತಿನ ವಿಡಿಯೋದಲ್ಲಿ back neck design ಅದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ. ಸೊ ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಈ ಜರಿ ಬಾರ್ಡ್ರ್ ಏನಿದೆ ಇದನ್ನು ಯೂಸ್ ಮಾಡಿಕೊಂಡು ಯಾವ ರೀತಿ ನೀಟಾಗಿ ಫಿನಿಶಿಂಗ್ ಬರೋ ರೀತಿ ಆ ಬಾರ್ಡ್ರು ಯಾವ ರೀತಿ ಅಟ್ಯಾಚ್ ಮಾಡಬೇಕು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನಾನು ಆಲ್ರೆಡಿ ಇಲ್ಲಿ ನೆಕ್ ಅನ್ನೋದು ಕಟಿಂಗ್ ಮಾಡ್ಕೊಂಡಿದ್ದೀನಿ. ಸೊ ಈ ಥರ ಪೆಂಟಗಾನ್ ನೆಕ್ ಏನಿದೆ ಇದಕ್ಕೆ ನಾವಿಲ್ಲಿ ಜರಿ ಬಾರ್ಡ್ರ್ ಅನ್ನೋದು ಕೊಡಬೇಕು. ಈ ರೀತಿ ಮೂಲೆ ಬಂದಾಗ ಯಾವ ರೀತಿ ಫಿನಿಶಿಂಗ್ ಬರೋ ರೀತಿ ಹೊಲಿಬೇಕು ಅನ್ನೋದನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಕೂಡ ಒಂದು ಸೀಕ್ರೆಟು ಮೆಥಡ್ ಇದೆ ಫ್ರೆಂಡ್ಸ್, ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಫ್ರೆಂಡ್ಸ್. ಯಾರಾದರೂ ಹೊಸದಾಗಿ ನನ್ನ ವೀಡಿಯೋಸ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ಸ್ಕಿಪ್ ಮಾಡದೆ ನೋಡಿ. ಹಾಗೆ ವಿಡಿಯೋ ನಿಮಗೇನಾದರೂ ಇಷ್ಟ ಆಯಿತು ಅಂದರೆ ಲೈಕ್ ಕೊಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಬನ್ನಿ ಯಾವ ರೀತಿ ಹೊಲಿಯೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಬಂದು ಮೇನ್ ಕ್ಲಾತು. ಸೊ ಈ ಮೇನ್ ಕ್ಲಾತಿಗೆ ನಾವೀಗ ಈ ಒಂದು ನೆಕ್ ಏನಿದೆ ಇದನ್ನು ತಿರುಗಿಸಿ ಹೊಲಿಬೇಕು. ಹಾಗಾಗಿ ಇದನ್ನು ಫಸ್ಟು ನಾವು ಸೀದಾ ಇಟ್ಕೋಬೇಕು. ಸೀದಾ ಇಟ್ಕೊಂಡು ಈ ಒಂದು neck design ಏನಿದೆ ಇದನ್ನು ನಾವು ನೀಟಾಗಿ ಸೆಟ್ ಮಾಡ್ಕೋಬೇಕು. ಸೊ ನಾನೀಗ ಇಲ್ಲಿ ಮೇಲೆ ಮತ್ತು ಕೆಳಗೆ ಎರಡು ಸೈಡು ಕೂಡ ತಿರುಗಿಸಿ ಹೊಲಿಬೇಕು. ನೋಡಿ ಫ್ರೆಂಡ್ಸ್, ನಾನು ಸುತ್ತಲೂ ಪಿನ್ನನ್ನು ಹಾಕೊಂಡಿದ್ದೀನಿ. ಈಗ ಇದು ನೆಕ್ಕು ಏನಿದೆ ಡಿಸೈನು ಇದನ್ನು ಫಸ್ಟು 1/4 ಇಂಚ್ ಗ್ಯಾಪಲ್ಲಿ ಹೊಲಿಬೇಕು. ಸೊ ಮೇಲ್ಗಡೆ ಫಸ್ಟ್ ಹೊಲಿಯೋದ್ರಿಂದ ಗಂಟು ಹೊಲಿಗೆ ಅನ್ನೋದು ಹಾಕೋಬೇಕು. ಗಂಟು ಹೊಲಿಗೆ ಹಾಕಿದ್ರೆ ತಿರುಗಿಸಿ ಹೊಲಿಯೋಕ್ಕೆ ಸರಿಯಾಗುತ್ತೆ. ಸೊ ಈಗ ಇದು 1/4 ಇಂಚ್ ಗ್ಯಾಪಲ್ಲಿ ಹೊಲಿಗೆ ಅನ್ನೋದು ಹಾಕಬೇಕು. ಮೂಲೆ ಬಂದ ತಕ್ಷಣ ಯಾವಾಗಲೂ ಸೂಜಿ ಒಳಗಡೆ ಹಾಕಬೇಕು. ಆಮೇಲೆ ತಿರುಗಿಸ್ಕೊಂಡು ಮತ್ತೆ 1/4 ಇಂಚ್ ಗ್ಯಾಪ್ ಇದೆ ಅಂತ ನೋಡಿಕೊಂಡು ಹೊಲಿಬೇಕು. ಸೊ ಇದಿಷ್ಟು ಆದಮೇಲೆ ಈಗ ನಾವು ಕೆಳಗಡೆ ಅರ್ಧ ಇಂಚು ಗ್ಯಾಪಲ್ಲಿ ಹೊಲಿಬೇಕು. ಕೆಳಗಡೆ ಎಕ್ಸ್ಟ್ರಾ ಕ್ಲಾತ್ ಏನಿದೆ ಕಟ್ ಮಾಡ್ಕೋಬೇಕು. ಮತ್ತು ಕೆಳಗೆ ತಿರುಗಿಸಿ ಹೊಲಿಬೇಕು ಅಂದಾಗ ನಾವು ಈ ರೀತಿ ದೂರ ದೂರ ಕಟ್ ಮಾಡ್ಕೊಬೇಕು. ಈ ಸ್ಟಿಚಿಂಗ್ ಏನಿದೆ ಕಟ್ಟಾಗಬಾರ್ದು, ಆ ರೀತಿ ನಾವು ಕಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಸೊ ನೆಕ್ಸ್ಟ್ ಇಲ್ಲಿ ಡಿಸೈನಿಗೆ ಏನು ಮೇನ್ ಕ್ಲಾತ್ ಇದೆ ಇದನ್ನು ನಾವು ನೀಟಾಗಿ ಕಟ್ ಮಾಡ್ಕೊಬೇಕು. ಲೈನಿಂಗ್ ಏನಿದೆ ಅದೇ ಶೇಪಿಗೆ ನೀಟಾಗಿ ಕಟ್ ಮಾಡ್ಕೊಬೇಕು.
ಈ ಥರ ಕಟ್ ಮಾಡ್ಕೊಂಡ್ಮೇಲೆ ಇಲ್ಲಿ ಮೂಲೆ ಏನಿದೆ ಇದನ್ನು ನಾವು ಕಟ್ ಮಾಡ್ಕೊಳ್ಳಬೇಕು. ತಿರುಗಿಸಿ ಹೊಲ್ದ್ಬಿಟ್ಟು ಆಮೇಲೆ ನಾವು ಬಾರ್ಡ್ರ್ ಅನ್ನೋದು ಹಚ್ಚಬೇಕು. ಇದು ಅಷ್ಟೇ, ಸ್ಟಿಚಿಂಗು ಕಟ್ಟಾಗಬಾರ್ದು, ಆ ರೀತಿ ಕಟ್ ಮಾಡ್ಕೋಬೇಕು. ಈಗ ಈ ಪಿನ್ಗಳೆಲ್ಲ ತೆಗೆದ್ಬಿಟ್ಟು ತಿರುಗಿಸಿ ಹೊಲಿಬೇಕು. ಸೊ ಈಗ ನಾವಿಲ್ಲಿ ಓಪನ್ ಇರೋದ್ರಿಂದ ಈಸಿಯಾಗಿ ನಾವು ಇದನ್ನು ತಿರುಗಿಸ್ಕೊಬೋದು ನೋಡಿ. ಈ ರೀತಿ ತಿರುಗಿಸ್ಕೊಂಡ್ಮೇಲೆ ಈ ಲೈನಿಂಗ್ ಏನಿದೆ ಇದ್ರ ಮೇಲೆ ನೀಟಾಗಿ ಈ ರೀತಿ ಇಟ್ಕೊಂಡ್ಬಿಟ್ಟು ನಾವಿಲ್ಲಿ ಕಿನಾರಿ ಸ್ಟಿಚಿಂಗ್ನ ಹಾಕಬೇಕು. ಸೊ ಈಗ ಕೆಳಗಡೆ ಕಿನಾರಿ ಸ್ಟಿಚಿಂಗು ಹಾಕೊಳ್ಳೋಣ. ಈಗ ಸೈಡ್ ಏನು ಓಪನ್ ಇತ್ತಲ್ಲ ಫ್ರೆಂಡ್ಸ್, ಅದಕ್ಕೆ 1/4 ಇಂಚು ಗ್ಯಾಪಲ್ಲಿ ಹೊಲಿಗೆ ಹಾಕೊಂತ ಹೋಗೋಣ. ಸೊ ಇದೇ ರೀತಿ ಇಲ್ಲೂ ಕೂಡ ಸೇಮ್ 1/4 ಇಂಚು ಗ್ಯಾಪಲ್ಲಿ ಹೊಲ್ಕೊಂತ ಹೋಗ್ಬೇಕು. ಸೊ ಈ ಎಕ್ಸ್ಟ್ರಾ ಬಟ್ಟೆ ಎಲ್ಲ ಏನಿದೆ ಇದನ್ನು ನೀಟಾಗಿ ಫಿನಿಶಿಂಗ್ ಬರೋ ರೀತಿ ಕಟ್ ಮಾಡ್ಕೋಬೇಕು. ನಾನಿದಿಷ್ಟು ಕಟ್ ಮಾಡ್ಕೊಂಬಿಡ್ತೀನಿ. ಸೊ ಈಗ ನಾವು ಈ ಬಾರ್ಡ್ರ್ ಏನಿದೆ ಇದು ಎಡ್ಜು ಮತ್ತು ಈ ಕಡೆ ಸೈಡ್ ಎರಡು ಕೂಡ ಇದು ಮಾತ್ರ ಕಾಣೋ ರೀತಿ ನಾವು ಮಡಚ್ಬಿಟ್ಟು ಹೊಲ್ಕೋಬೇಕು. ನೋಡಿ, ಇದು ಈ ರೀತಿ ಮಡ್ಚ್ಕೋಬೇಕು. ಇದು ಕಲರ್ ಏನಿದೆ ಇದು ಒಳಗೋಗ್ಬೇಕು, ಬರೀ ಈ ಬಾರ್ಡ್ರ್ ಮಾತ್ರ ಕಾಣಬೇಕು. ಸೊ ನಾನು ಈಗ ಇದನ್ನು ಹೊಲ್ಕೊಂಡ್ಬಿಡ್ತೀನಿ. ಆ ಕಡೆ ಈ ಕಡೆ ಮಡ್ಚ್ಬಿಟ್ಟು ಹೊಲ್ಕೊತೀನಿ ಫ್ರೆಂಡ್ಸ್ ಈ ರೀತಿ.
ಸೊ ನೋಡಿ ಫ್ರೆಂಡ್ಸ್, ಮಡ್ಚಿಬಿಟ್ಟು ಹೊಲ್ಕೊಂಡಿದ್ದೀನಿ. ಇದು ಇಷ್ಟು ರೆಡಿಯಾಗಿದೆ. ಈಗ ನಾವು ನೆಕ್ ಏನು ತಿರುಗಿಸಿ ಹೊಲ್ದಿದ್ವಲ್ವ, ಅದಕ್ಕೆ ನಾವು ಇಟ್ಬಿಟ್ಟು ಹೊಲಿಬೇಕು. ಸೊ ಅದಕ್ಕೆ ನಾವು ಈಗ ಈ ಸೀಕ್ರೆಟ್ ಏನು ಟಿಪ್ಸ್ ಇದೆ ಇದನ್ನು ನೀವು ತಿಳ್ಕೊಂಡ್ರೆ ಬಾರ್ಡ್ರ್ ಹೊಲಿಯೋದಕ್ಕೆ ಈಸಿ ಆಗುತ್ತೆ. ಇದೇ ಶೇಪಲ್ಲೇ ಬಾರ್ಡ್ರ್ ಹಚ್ಚೋದು ತುಂಬ ಕಷ್ಟ. ಹಾಗಾಗಿ ಈ ಒಂದು ಸೀಕ್ರೆಟ್ ಏನು ಹೇಳ್ಕೊಡ್ತಾ ಇದ್ದೀನಲ್ವ, ಅದರಿಂದ ತುಂಬ ಈಸಿಯಾಗಿ ನೀವು ಈ ಬಾರ್ಡ್ರನ್ನ ಇದೇ ಶೇಪಿಗೆ ಅಟ್ಯಾಚ್ ಮಾಡ್ಬೋದು. ಸೊ ಬನ್ನಿ, ಆ ಸೀಕ್ರೆಟ್ನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈಗ ಇದು ಏನಿದೆ ಫೋಲ್ಡಿಂಗು ಈ ರೀತಿ ಮಾಡ್ಕೊಬೇಕು. ಇದು ನೋಡಿ, ಇದು ಮೂಲೆ ಇದೆ ಅಲ್ವಾ, ನೋಡಿ ಇದು ಮೂರು ಕಾರ್ನರು ಬರುತ್ತೆ. ಈ ಮೂರು ಕಾರ್ನರು ನೀಟಾಗಿ ಫಿನಿಶಿಂಗ್ ಬರಬೇಕು ಅಂದರೆ ಇದು ಏನಿದೆ ಇದನ್ನು ಮಡ್ಚ್ಕೋಬೇಕು ಈ ರೀತಿ. ಈ ಒಂದು ಮತ್ತು ಈ ಒಂದು ಏನಿದೆ ಲೈನು, ಇದನ್ನು ಬಟ್ಟೆನ ನೀಟಾಗಿ ಜೋಡಿಸ್ಕೊಬೇಕು. ಈ ರೀತಿ ಜೋಡಿಸ್ಕೊಂಡಾಗ ಇಲ್ಲಿ ಏನು ಬರುತ್ತೆ, ಇಲ್ಲಿ ನಾವು ಈ ಚಾಕ್ ಪೀಸಿಂದ ಮಾರ್ಕ್ ಮಾಡ್ಕೋಬೇಕು. ಫೋಲ್ಡಿಂಗು ಅಂದರೆ ಅದು 1 ಇಂಚ್ವರೆಗೂ ಇದೆ, 1 ಇಂಚ್ವರೆಗೂ ಮಾರ್ಕಿಂಗ್ ಮಾಡಿಕೊಂಡ್ರೆ ಸಾಕು. ಸೊ ಅದೇ ಥರ ಈ ಒಂದು ಸೆಂಟರ್ ಏನಿದೆ ಇದನ್ನು ಕೂಡ ಸೇಮು ನೋಡಿ ಈ ರೀತಿ ಇಲ್ಲಿ ಬಂದಿದೆ ಅಲ್ವಾ. ಈಗ ಇಲ್ಲಿ ನಾವು ನೀಟಾಗಿ ಮಧ್ಯಕ್ಕೆ ಮಡ್ಚ್ಕೋಬೇಕು. ಸೊ ಮಧ್ಯಕ್ಕೆ ಮಡ್ಚಿದಾಗ ಇದು ಎರಡು ಏನಿದೆ ಮ್ಯಾಚ್ ಆಗಬೇಕು. ಈ ಲೈನ್ ಏನಿದೆ ಎರಡು ಕೂಡ ಮ್ಯಾಚ್ ಆಗಬೇಕು. ನೋಡಿ ಫುಲ್ಲು ಸೆಟ್ಟು ಮಾಡ್ಕೋಬೇಕು ಈ ರೀತಿ. ತುದಿಯಿಂದ ನೀಟಾಗಿ ಫೋಲ್ಡ್ ಮಾಡಿದಾಗ ಇಲ್ಲಿ ಸೆಂಟರ್ ಅನ್ನೋದು ಸಿಗುತ್ತೆ ನಿಮಗೆ. ಸೊ ನೀವು 1-1.5 ಇಂಚ್ವರೆಗೂ ಈ ರೀತಿ ಮಾರ್ಕಿಂಗು ಮಾಡ್ಕೋಬೇಕು. ಸೊ ಇದು ಕೂಡ ಒಂದು ಮಾರ್ಕಿಂಗ್ ಆಯಿತು. ಈಗ ನೆಕ್ಸ್ಟು ಈ ಒಂದು ಕಾರ್ನರ್ ಏನಿದೆ ಇದನ್ನು ನಾವು ಫೋಲ್ಡಿಂಗ್ ಮಾಡ್ಕೋಬೇಕು. ಸೊ ಎಲ್ಲ ಇದೇ ರೀತಿ ಫೋಲ್ಡ್ ಮಾಡ್ಕೊಳ್ಬೇಕಾದ್ರೆ ನಾವು ಎರಡು ಇದು ಏನಿದೆ ಬಟ್ಟೆ ಕರೆಕ್ಟಾಗಿ ಸೆಟ್ ಮಾಡ್ಕೊಬೇಕು. ನೋಡಿ ಈ ರೀತಿ ಕರೆಕ್ಟಾಗಿ ಸೆಟ್ ಮಾಡಿಕೊಂಡಾಗ ಅದು ಕಾರ್ನರ್ ಅನ್ನೋದು ಪರ್ಫೆಕ್ಟಾಗಿ ಸಿಗುತ್ತೆ ನಿಮಗೆ. ಸೊ ನೀವು ಈ ರೀತಿ ನೋಡಿ, ಒಂದು ಈ ರೀತಿ ಇಟ್ಕೊಂಬಿಟ್ಟು ಬಟ್ಟೆ ಈ ರೀತಿ ಇಟ್ಕೊಂಡು ಮಾರ್ಕಿಂಗ್ ಮಾಡಿದರೆ ಅದು ಪರ್ಫೆಕ್ಟಾಗಿ ಬರಲ್ಲ. ಅದಕ್ಕೆ ಹೇಳ್ತಾ ಇರೋದು ಇದೇನಿದೆ ಬಟ್ಟೆ ಇವೆರಡು ನೀಟಾಗಿ ಜೋಡಿಸ್ಕೊಬೇಕು. ಆಮೇಲೆ ಇಲ್ಲಿ ಮಾರ್ಕಿಂಗ್ ಅನ್ನೋದು ಮಾಡ್ಕೋಬೇಕು. ಸೊ ಈ ಒಂದು ಸೀಕ್ರೆಟಿಂದ ನೀವು ಜರಿ ಬಾರ್ಡ್ರ್ ಏನಿದೆ ನೀಟಾಗಿ ಹಚ್ಬೋದು. ಅದನ್ನು ಕೂಡ ತಿಳಿಸ್ಕೊಡ್ತೀನಿ ಯಾವ ರೀತಿ ಅಂತ. ಸ್ಕಿಪ್ ಮಾಡದೆ ವಿಡಿಯೋನ ನೋಡಿ ಫ್ರೆಂಡ್ಸ್. ಈಗ ಮೂರು ಕಾರ್ನರು ಏನಿದೆ ಲೈನು ರೆಡಿಯಾಗಿದೆ.
ಸೊ ಈಗ ಬಾರ್ಡ್ರ್ ಹಚ್ಚೋದು ಹೇಗೆ ಅಂತ ನಿಮಗೆ ತಿಳಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಈಗ ನಾನು ಈ ಕಡೆ ಸೈಡಿಂದ ಶುರು ಮಾಡ್ತಾಯಿದ್ದೀನಿ. ಇದು ಆಲ್ರೆಡಿ ರೆಡಿ ಇರೋದ್ರಿಂದ ಮಡ್ಚೋ ಅವಶ್ಯಕತೆ ಇಲ್ಲ. ಸೊ ಈಗ ಇಲ್ಲಿಂದ ನಾವು ಹೊಲಿತಾ ಬರಬೇಕು. ಇದು ಏನಿದೆ ಬಾರ್ಡ್ರು, ಆದಷ್ಟು ಈ ನೆಕ್ ಏನಿದೆ ಇದಕ್ಕಿಂತ ಚೂರು ಮುಂದೆನೇ ಇಟ್ಕೊಂಡ್ರೆ ಒಳ್ಳೇದು. ಆವಾಗ ಈ ಬಟ್ಟೆ ಕಾಣೋದಿಲ್ಲ, ಕಾಂಟ್ರಾಸ್ಟ್ ಕಲರ್ ಅನ್ನೋದು ಕಾಣಲ್ಲ, ನೀಟಾಗೆ ಕಾಣುತ್ತೆ. ನಾನೀಗ ಕಿನಾರಿ ಸ್ಟಿಚಿಂಗ್ ಹಾಕ್ತೀನಿ ಫ್ರೆಂಡ್ಸ್. ಇದೇನಿದೆ ಬಟ್ಟೆ, ಆದಷ್ಟು ಆ ಬಟ್ಟೆ ಕೆಳಗಡೆ ಬಟ್ಟೆ ಕಾಣದೇ ಇರೋ ರೀತಿ ಇಟ್ಕೊಂಡು ಹೊಲಿಬೇಕು. ಈ ಕಾರ್ನರ್ ಬಂದ ತಕ್ಷಣ ನಾವು ಈ ಸೂಜಿ ಏನಿದೆ ಇಲ್ಲಿ ಒಳಗಡೆ ಹಾಕಬೇಕು. ನೋಡಿ, ಇಲ್ಲಿಗೆ ಲೈನ್ ಏನು ಹಾಕಿದ್ವಿ ಇಲ್ಲಿ ಬರ್ತಾ ಇದೆ ಈಗ. ಸೊ ಆ ಜಾಗಕ್ಕೆ ಬಂದ ತಕ್ಷಣ ನಾವು ಸೂಜಿ ಒಳಗಡೆ ಹಾಕೊಂತೀವಿ. ಸೊ ಈಗ ಇದು ಏನಿದೆ ನೀಟಾಗಿ ಈ ರೀತಿ ಇಟ್ಕೋಬೇಕು. ಈ ಲೇಸ್ ಏನಿದೆ ಅಲ್ಲ ಫ್ರೆಂಡ್ಸ್, ಈ ಒಂದು ಲೈನಿಗೆ ಇದು ಮ್ಯಾಚ್ ಆಗಬೇಕು ನೋಡಿ. ಇದಕ್ಕೆ ನಾನು ಸೀಕ್ರೆಟ್ ಟಿಪ್ಸ್ ಅಂತ ಹೇಳ್ತಾ ಇರೋದು. ಇದನ್ನ ಫಾಲೋ ಮಾಡಿದರೆ ಪರ್ಫೆಕ್ಟಾಗಿ ಬರುತ್ತೆ. ನೋಡಿ, ಇದೇನಿದೆ ಈ ಒಂದು ಎಡ್ಜು ಈ ಒಂದು ಎಡ್ಜು ಕರೆಕ್ಟಾಗಿರಬೇಕು. ಈ ಥರನೇ ಇದು ಎಷ್ಟಿದೆಯೋ ಅಷ್ಟಕ್ಕೆ ಇದು ಇದ್ರ ಮೇಲೆ ಕರೆಕ್ಟಾಗಿ ಕೂರಬೇಕು. ನೆಕ್ಸ್ಟು ಇಲ್ಲಿ ನೋಡಿ, ಈ ಎಡ್ಜು ಏನಿದೆ ಇದು ಫೋಲ್ಡಿಂಗ್ ಆದಾಗ ಇಲ್ಲಿ ಎಡ್ಜ್ ಬರ್ತಾ ಇದೆ ಅಲ್ವಾ. ಸೊ ಇದನ್ನ ನೀವು ಈ ಗೆರೆಗೆ ಕರೆಕ್ಟಾಗಿ ಸೆಟ್ ಆಗೋ ರೀತಿ ಇಟ್ಕೋಬೇಕು. ನೋಡಿ, ಈ ಒಂದು ಪಾಯಿಂಟ್ ಏನಿದೆ ಈ ಒಂದು ಗೆರೆಗೆ ಕರೆಕ್ಟಾಗಿ ಮ್ಯಾಚ್ ಆಗಬೇಕು. ಮತ್ತು ಈ ಬಾರ್ಡ್ರ್ ಏನಿದೆ ಇದು ಕರೆಕ್ಟಾಗಿ ಸಮನಾಗಿ ಇರಬೇಕು. ಸೊ ಆ ರೀತಿ ಇದ್ದಾಗ ನೀವು ಕರೆಕ್ಟಾಗಿ ಸೆಟ್ ಮಾಡ್ಕೋಬೇಕು. ಈ ರೀತಿ ಸೆಟ್ ಆದಮೇಲೆ ನಾವು ಈ ಪಾಯಿಂಟ್ವರೆಗೂ ಹೊಲಿಗೆ ಅನ್ನೋದು ಹಾಕಬೇಕು. ಸೊ ಮತ್ತೆ ನಾವು ವಾಪಸ್ಸು ಹೋಗ್ಬೇಕು. ಸೂಜಿ ಒಳಗಡೆ ಹಾಕಿದರೆ ನಿಮಗೆ ಎಲ್ಲೂ ಲೇಸು ಚೇಂಜ್ ಆಗಲ್ಲ ನೋಡಿ. ಈಗ ಮತ್ತೆ ನಾವು ವಾಪಸ್ಸು ಬರ್ತಾ ಇದ್ದೀವಿ. ಏನು ಹೊಲಿಗೆ ಹಾಕಿದ್ದೆ ಅದೇ ಹೊಲಿಗೆ ಮೇಲೆ ಬರಬೇಕು. ಮತ್ತೆ ಅಲ್ಲಿ ಕಾರ್ನರ್ ಏನಿದೆ ಪಾಯಿಂಟ್ ಅಲ್ಲಿ ಸೂಜಿ ಒಳಗಡೆ ಹೋಗ್ಬೇಕು. ಸೂಜಿ ಒಳಗಡೆ ಹೋದ್ಮೇಲೆ ಈಗ ಲೇಸ್ ಏನಿದೆ ಇದನ್ನ ಮತ್ತೆ ನಾವಿಲ್ಲಿ ಸೆಟ್ ಮಾಡ್ಕೋಬೇಕಿಲ್ಲಿ. ಇದು ಕಾರ್ನರ್ ಕಾರ್ನರ್ ಏನಿದೆ ಎಡ್ಜು ಸೆಟ್ ಮಾಡ್ಕೊಂಡ್ಬಿಟ್ಟು ಇದು ಸೂಜಿ ಏನಿದೆ ಮತ್ತೆ ಮೇಲ್ಗಡೆ ತಗೋಬೇಕು ಬಟ್ಟೆ ಮೇಲೆ.
ಇಲ್ಲೂ ಅಷ್ಟೇ ನೋಡಿ, ಇದು ಬಂತಲ್ವಾ ಮೂಲೆ, ಬಂದ ತಕ್ಷಣ ಇದು ಆದಷ್ಟು ನೀವು ಕರೆಕ್ಟಾಗಿ ಸೆಟ್ ಮಾಡ್ಕೊಬೇಕು. ಸೆಟ್ ಮಾಡಿಕೊಂಡು ಸೂಜಿ ಅನ್ನೋದು ಒಳಗಡೆ ಹಾಕಿ. ಈಗ ಸೇಮ್ ಅದೇ ಪ್ರೊಸೀಜರ್ನೇ ನಾವು ಫಾಲೋ ಮಾಡಬೇಕು. ಸೊ ಅಲ್ಲಿ ಯಾವ ರೀತಿ ಹೇಳಿದ್ನಲ್ವ ಅದೇ ಮೆಥಡ್ನ ಇಲ್ಲಿಗೆ ಸ್ಟ್ರೈಟಾಗಿ ಫೋಲ್ಡಿಂಗ್ ಮಾಡ್ಕೋಬೇಕು. ಮತ್ತು ಇಲ್ಲಿ ಚಾಕ್ ಪೀಸು ಏನು ಬರ್ದಿದ್ದೀವಲ್ಲ ಅದಕ್ಕೆ ಪಾಯಿಂಟ್ ಬರಬೇಕಿದು. ಮಡ್ಚಿದಾಗ ನೀಟಾಗಿ ಅಂದಾಗ ಫೋಲ್ಡಿಂಗ್ ಮಾಡಿದಾಗ ಕಾರ್ನರು ಕಾಣಬೇಕದು ನೋಡಿ. ಅದಕ್ಕೆ ಚೂರು ಚಾಕ್ ಪೀಸಲ್ಲಿ ಉದ್ದ ಹಾಕೋಬೇಕದು ಮಾರ್ಕಿಂಗು ಕಾಣತ್ತೆ ಅವಾಗ ನಿಮಗೆ ನೋಡಿ. ಇದು ಈ ಪಾಯಿಂಟ್ ಏನಿದೆ ಫೋಲ್ಡಿಂಗ್ ಪಾಯಿಂಟು ಇದು ಮತ್ತು ಚಾಕ್ ಪೀಸಿಂದ ಎರಡು ಪರ್ಫೆಕ್ಟಾಗಿ ಆಗಬೇಕು, ಆ ರೀತಿ ಸೆಟ್ ಮಾಡ್ಕೋಬೇಕು. ಈಗ ಇದು ಪರ್ಫೆಕ್ಟಾಗಿ ಸೆಟ್ ಆಗಿದೆ ಮತ್ತು ಇದು ಕೂಡ ಕರೆಕ್ಟಾಗಿ ಸೆಟ್ ಆಗಿದೆ ನೋಡಿ. ಈಗ ನಾನು ಸ್ಟ್ರೈಟಾಗಿ ಹೊಲಿಗೆ ಹಾಕ್ತೀನಿ. ಮತ್ತೆ ನಾವು ಅದೇ ಹೊಲಿಗೆ ಮೇಲೆ ವಾಪಸ್ ಹೋಗ್ಬೇಕು. ಸೊ ಬಟ್ಟೆಯಿಂದ ಹೊರಗಡೆ ಬಂದು ಸೂಜಿ ಕೆಳಗಡೆ ಹಾಕೋಬೇಕು. ಮತ್ತು ನಾವು ಇದನ್ನು ಕರೆಕ್ಟಾಗಿ ಸೆಟ್ ಮಾಡ್ಕೋಬೇಕು. ಈಗ ಮತ್ತೆ ನಾವು ಸೂಜಿ ಏನಿದೆ ಅದನ್ನು ಬಾರ್ಡ್ರ್ ಮೇಲೆ ತಗೊಂಬರ್ಬೇಕು. ಈಗ ಮತ್ತೆ ನೀಟಾಗಿ ಕರೆಕ್ಟಾಗಿ ಸೆಟ್ ಮಾಡಿಕೊಂಡು ತುದಿಗೆ ಹೊಲಿಗೆ ಹಾಕಬೇಕು. ನೆಕ್ಸ್ಟ್ ಇಲ್ಲಿ ಒಂದು ಏನು ಗೆರೆ ಇದೆ, ಈ ಗೆರೆ ಹತ್ರ ಬರಬೇಕು. ಸೊ ಈಗ ಮತ್ತೆ ಸೇಮ್ ಪ್ರೊಸೀಜರು ಫೋಲ್ಡಿಂಗ್ ಮಾಡಬೇಕು. ಲೇಸ್ನ ಸಮನಾಗಿ ಫೋಲ್ಡ್ ಮಾಡ್ಕೋಬೇಕು, ಸ್ಟ್ರೈಟ್ ಆಗಿರಬೇಕು. ಮತ್ತು ಈ ಪಾಯಿಂಟ್ ಏನಿದೆ ಫೋಲ್ಡಿಂಗಿಂದು ಕರೆಕ್ಟಾಗಿ ಸೆಟ್ ಬರೋ ರೀತಿ, ಕರೆಕ್ಟಾಗಿ ಸೆಟ್ ಆಗೋ ರೀತಿ ಫೋಲ್ಡ್ ಮಾಡ್ಕೋಬೇಕು. ಮತ್ತು ಅದೇ ಹೊಲಿಗೆ ಮೇಲೆ ವಾಪಸ್. ಮತ್ತೆ ಸೂಜಿ ಲೇಸ್ ಮೇಲೆ ತಗೊಂಡ್ಬಿಟ್ಟು ಮತ್ತೆ ಸ್ಟ್ರೈಟಾಗಿ ಇಟ್ಕೊಂಡ್ಬಿಟ್ಟು ಹೊಲಿಬೇಕು.
ಸೊ ನೆಕ್ಸ್ಟ್ ಮತ್ತೆ ನಾವು ಈ ಕಡೆ ಸೈಡಿಂದನೇ ಹೊಲಿಬೇಕು. ಫಸ್ಟ್ ಎಲ್ಲಿ ಸ್ಟಾರ್ಟ್ ಮಾಡಿದ್ವೋ ಅಲ್ಲಿಂದನೇ ಹೊಲಿಬೇಕು ಫ್ರೆಂಡ್ಸ್. ಸೊ ನೋಡಿ, ಇದು ಈ ರೀತಿ ರೆಡಿ ಆಗಿದೆ. ಇದು ಪರ್ಫೆಕ್ಟಾಗಿ ಬಂದಿದ್ರೆ ನೀವು ಈ ಬಟ್ಟೆ ಎಲ್ಲಿದೆ ಇದನ್ನು ಎಕ್ಸ್ಟ್ರಾ ಕಟ್ ಮಾಡ್ಕೊಬೋದು. ಫಸ್ಟ್ ಒಂದ್ಸಲಿ ಚೆಕ್ ಮಾಡ್ಕೊಂಬಿಡೋದು ಒಳ್ಳೆಯದು. ಈಗ ನಾನು ಇಲ್ಲಿ ಇದ್ರ ಸಮಾನಕ್ಕೆ ಕಟ್ ಮಾಡ್ತಾ ಇದ್ದೀನಿ. ಎಕ್ಸ್ಟ್ರಾ ದಾರಗಳೆಲ್ಲ ಏನಿದೆ ಇದನ್ನು ಕಟ್ ಮಾಡ್ಕೋಬೇಕು. ಇದನ್ನ ಒಂದ್ಸಲಿ ನೀಟಾಗಿ ಐರನ್ ಮಾಡ್ಕೊಂಬಿಟ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಫ್ರೆಂಡ್ಸ್. ನೋಡಿ, ಈ ರೀತಿ ಮೆಥಡ್ ಏನಿದೆ ಇದು ಸೀಕ್ರೆಟ್ ಮೆಥಡು. ಇದು ಪರ್ಫೆಕ್ಟಾಗಿ ನೀವು ಫಾಲೋ ಮಾಡಿದರೆ ನಿಮ್ಮದು ಫಿನಿಶಿಂಗ್ ಏನಿದೆ ಪರ್ಫೆಕ್ಟಾಗಿ ಬರುತ್ತೆ. ಸೊ ಯಾರಿಗಾದರೂ ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಫ್ರೆಂಡ್ಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. Thank you for watching. Finishing ಆದಮೇಲೆ ಯಾವ ರೀತಿ ಕಾಣುತ್ತೆ ಅಂತ ತೋರಿಸ್ತೀನಿ ನೋಡಿ ಫ್ರೆಂಡ್ಸ್.